ಸೊ ಇವತ್ತು ಮನೇಲಿ ಕೆಲಸ ಜಾಸ್ತಿ ಅಂತೇಳಿ ರೆಡಿ ಏನೂ ಆಗಿಲ್ಲ, ಹಂಗೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀವಿ ಗಾಯ್ಸ್. ಇನ್ನಿಲ್ಲಿ ಇವರು ಫೋಟೋಶೂಟ್ ಮಾಡ್ತಾ ಇದ್ದಾರೆ, ಅಂಜು ಮತ್ತು ಸ್ಫೂರ್ತಿ ಅವರು. ಸ್ಫೂರ್ತಿ ಅವರು ಕ್ಯಾಮ್ರಾಮನ್ ಆಗಿದ್ದಾರೆ. ಅಂಜು ಅವರು ಇಲ್ಲಿ ಯಾವ ರೀತಿ ಬೇಕಾ ರೀತಿ ಪೋಸ್ಗಳನ್ನ ಕೊಡ್ತಾ ಇದ್ದಾರೆ. ನಾವು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀವಿ. ಅಂಜು ಹ್ಞೂ
ಹಾಯ್. ಹಿಂಗೆ ಅದೇನೇ ಹಿಂಗೆ ಇಡ್ಕೊಂಡಿನಲ್ಲ ಹಿಂಗ.
ಏನು ಗೊತ್ತಾ ಗಾಯ್ಸ್, ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಇವತ್ತಂತೂ ಫುಲ್ ಕ್ವಾಟ್ಲೆ ಎಲ್ಲ ಬರೀ ಕಿಂಡಲ್ ಮಾಡೋದೇ ಆಗೋದ್ರು. ವಿಡಿಯೋದಲ್ಲಿ ಅದೆಲ್ಲ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು. ಇವಾಗ ಅಂಜು ಅವರು ಫೋಟೋಶೂಟ್ ಮಾಡಿಸ್ತೀನಿ ಅಂತ ಅಂದರು. ಅಂದರೆ ಸುಮ್ಮನೆ ಹಂಗೆ ಜಸ್ಟ್ ಫೋಟೋಸ್ ತೆಗಿಕೋತೀನಿ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿಗೆ ಬಂದು ಅಡುಗೆ ಎಲ್ಲ ಆಯಿತು. ಇವತ್ತು ವಿಡಿಯೋ ಮಾಡಬೇಕು ಅಂತ ಐಡಿಯಾನೇ ಇರಲಿಲ್ಲ. ಆದರೆ ಮುದ್ದೆ ತಿರುಗುವಾಗ ಸುಮ್ಮನೆ ಆಂಟಿ ಇವತ್ತೇನಕ್ಕೆ ವಿಡಿಯೋ ಮಾಡ್ತಾ ಇಲ್ಲ ಬಾ ಮಾಡು ಅಂತ ಹೇಳಿದ್ರು. ಸಡನ್ನಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಹಾಯ್ ಎಲ್ಲರಿಗೂ ನಮಸ್ತೆ ಅಂತ ಕೂಡ ಹೇಳಿಲ್ಲ, ಇವಾಗ ಕಂಟಿನ್ಯೂ ಮಾಡ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ, ಅಂದರೆ ಆಲ್ರೆಡಿ ಶುರು ಮಾಡಿದ್ದೀನಿ. ವಿಡಿಯೋದಲ್ಲಿ ಅದೆಲ್ಲ ಕಂಟಿನ್ಯೂ ಆಗುತ್ತೆ. ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಆವಾಗಲೇ ಹೇಳ್ದಂಗೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ಕ್ವಾಟ್ಲೆ ಐತೆ ವಿಡಿಯೋದಲ್ಲಿ ಇವತ್ತಂತೂ. ಅಂದರೆ ನನ್ನನ್ನು ತುಂಬ ಕಿಂಡಲ್ ಮಾಡಿಬಿಟ್ಟಿದ್ದಾರೆ, ಅಂದರೆ ಫುಲ್ ಫನ್ನಿ ವಿಡಿಯೋ ಥರ ಇವತ್ತು. ಐಡಿಯಾನೂ ಇರಲಿಲ್ಲ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಅಂತ. ಇದು ಬಂದು ಸ್ಫೂರ್ತಿ ಮೊಬೈಲು, ನಾನು ಹೇಳದ್ನಲ್ಲ ಅವಳದ್ರಲ್ಲಿ ಲಿಪ್ಸ್ಟಿಕ್ದು ಸೆಟ್ಟಿಂಗಲ್ಲಿ ಕೂತ್ಕೊಬಿಟ್ಟಿದೆ ಅಂತ. ಸೊ ರೆಡಿ ಕೂಡ ಆಗಿಲ್ಲ, ಹಂಗೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಂದರೆ ಬೆಳಗ್ಗೆಯಿಂದ ಫುಲ್ ಕೆಲಸ. ಅಂದರೆ ಇವತ್ತು ಚಿಕ್ಕಪ್ಪ ಅವ್ರ ಮನೇಲಿ ಚಿಕನ್ ಮಟನ್ ಮಾಡ್ತಾಯಿದ್ರಲ್ಲ, ಮರಿ ಕೂದ್ ಮಾಡ್ತಾಯಿದ್ರು. ಸೊ ಸ್ವಲ್ಪ ಜಾಸ್ತಿ ಅಡುಗೆನ ಮಾಡಬೇಕಿತ್ತಲ್ಲ, ಅದಕ್ಕೆ ತುಂಬ ಕೆಲಸ ಇತ್ತು. ವಿಡಿಯೋನ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ಆಂಟಿ ಹೇಳಿದ್ರಲ್ಲ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಂಗೆ ನಮ್ಮ ಮಂಜವರೆಲ್ಲ ನನಗೆ ಸಪೋರ್ಟ್ ಮಾಡಿದ್ರು ಇವತ್ತು ವಿಡಿಯೋದಲ್ಲಿ, ತುಂಬ ಖುಷಿ ಆಯಿತು. ಈ ರೀತಿ ಎಲ್ಲ ಸಪೋರ್ಟ್ ಮಾಡಿದ್ರೆ ವೀಡಿಯೋಸ್ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ದಿನ ಒಬ್ಬಳೇ ಮಾತಾಡಬೇಕಂದ್ರೆ ಏನೋ ಒಂಥರ ಬೇಜಾರಾಗ್ಬಿಡುತ್ತೆ, ಏನು ಮಾತಾಡಬೇಕಂತ ಕೆಲವೊಂದು ಟೈಮಲ್ಲಿ ಗೊತ್ತೇ ಆಗಲ್ಲ. ಅಂದರೆ ಪ್ರತಿನಿತ್ಯ ಏನು ಮಾಡ್ತೀವಿ ಅದನ್ನೇ ಹೇಳಬೇಕು. ಸೊ ಒಂದೊಂದು ಸಲ ನಿಮಗೂ ಬೇಜಾರಾಗ್ಬಿಡುತ್ತೆ ಪ್ರತಿನಿತ್ಯ ಅದೇ ವಿಡಿಯೋನ ನೋಡೋದಕ್ಕೆ. ಇವತ್ತು ಆಂಟಿಯವರೆಲ್ಲ ವೀಡಿಯೋದಲ್ಲಿ ನನಗಿಂತ ಜಾಸ್ತಿ ಅವರೇ ಮಾತಾಡಿದ್ದಾರೆ. ಸೊ ನನಗಂತೂ ಫುಲ್ ಖುಷಿ ಆಯಿತು. ಆಲ್ಮೋಸ್ಟ್ ಎಲ್ಲ ವಿಡಿಯೋಕ್ಕಿಂತ ಈ ವಿಡಿಯೋನೇ ನನಗೂ ತುಂಬ ಇಷ್ಟ ಆಗಿರೋದು. ವಿಡಿಯೋನ ನೀವೇ ನೋಡಿದಾಗಲೇ ಕಮೆಂಟ್ಸ್ ಮಾಡ್ತೀರಾ ಯಾವ ರೀತಿ ಬಂದೈತೆ ಅಂತ. ಇವಾಗ ಇಲ್ಲಿ ಅಂಜು ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಬಂದ್ಲಲ್ಲ, ಸೊ ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಓಡಾಡ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ನೋಡಿ ಎಲ್ಲಿ ಹಾಂ ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಅಲ್ಲಿ ಅವರಿಬ್ಬರು ಫೋಟೋಶೂಟ್ನ ಮಾಡಿಸ್ಕೊತಾ ಇದ್ದಾರೆ. ಅಂದರೆ ಇಬ್ಬರಲ್ಲ, ಅಂಜು ಮಾತ್ರ ಅವಳು ಫೋಟೋನ ತೆಗಿತಾ ಇದ್ದಾಳೆ. ನನಗೆ ಗೊತ್ತೇ ಇರಲಿಲ್ಲ ಇವತ್ತು ಅವಳು ಬರ್ತಡೇ ಅಂತ. ಸೊ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಅಂತ ಆ ಕಡೆ ಸೈಡ್ ಹೋಗಿದ್ದು, ಏನಕ್ಕಂದ್ರೆ ಇಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ. ಆಗ ಸ್ಫೂರ್ತಿ ಹೇಳಿದ್ದು, ಅಕ್ಕ ಇವತ್ತು ಅಂಜುದು ಬರ್ತಡೇ ಅಂತ. ಬೆಳಗ್ಗೆ ವಿಶ್ ಮಾಡ್ದು. ಇಷ್ಟು ವೀಡಿಯೋಗಳಲ್ಲಿ ಇದು ತುಂಬ ಚೆನ್ನಾಗಿ ಬಂದೈತೆ ವೀಡಿಯೋ. ಏನಕ್ಕಂದರೆ ಫ್ಯಾಮಿಲಿ ಎಲ್ಲ ಸೇರಿ ಮಾಡಿರೋಂಥ ವೀಡಿಯೋ, ನನಗಂತೂ ತುಂಬ ಖುಷಿ ಆಯಿತು. ಗೈಸ್ ಇವತ್ತು ಅಂಜು ಅವ್ರದ್ದು ಬರ್ತಡೇ. ಸೊ ಇಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡ್ತಾ ಇದ್ದೀವಿ ನೋಡಿ. <laughs> ಹೊಂಟೋಗ್ಬಿಡು ಹಿಂದಕ್ಕೆ.
ಬಂತಾ?
ಸ್ಫೂರ್ತಿ ಅವರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನಾನು ಅಂದರೆ ನೀವು ಬರ್ತಾ ಇಲ್ಲ ಸುಮ್ಮನೆ. ನಾನು ಏನು
ನೀನ್ ಹಿಂದೆ ಇರ್ತೀಯಲ್ಲ, ಬಾ ಇಲ್ಲಿ ಕೂತಿರ್ತೀಯಲ್ಲ.
ನಾನು ಪೋಸ್ಗಳು ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ವೇಲಿ ಇನ್ನೂ ಸ್ವಲ್ಪ ಹಿಂದೆ ಬಿಡಿ ಇರ್ತೀನಿ. ಇನ್ಸ್ಟಾಗ್ರಾಮ್ದು ಇದು ಇಲ್ಲ ಇಲ್ಲ ಇನ್ಸ್ಟಾಗ್ರಾಮ್ದು ಏನು ಹೇಳಿ ಹೇಳೋಣ.
ಅಂಚು ರವಿಗೌಡ.
ಪಬ್ಲಿಕ್ ಮಾಡಿದ್ಯಾ?
ಹ್ಮ್.
ಪಬ್ಲಿಕ್ ಮಾಡಿದಾಳಂತೆ. ಸೊ ಅಂಜು ರವಿಗೌಡ ಅಂತ ಇನ್ಸ್ಟಾಗ್ರಾಮಲ್ಲಿ ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿ, ತುಂಬ ಚೆನ್ನಾಗಿ ರೀಲ್ಸ್ ಮಾಡಿ ಹಾಕ್ತಾ ಇದ್ದಾರೆ.
ಅಯ್ಯೋ ದೇವ.
ನೀನು ಹಿಂಗೆ ತಿರ್ಗಿಸ್ಕೊಂಡು ಮಾತಾಡ್ಬೇಕಾರೆ. ಇನ್ನಲ್ಲಿ ನಮ್ಮ ಚಿಕ್ಕಪ್ಪ ಫುಲ್ ಸ್ಮೈಲ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಏನಕ್ಕೆ ಅಂತ ನಂಗಂತೂ ಗೊತ್ತಿಲ್ಲ, ರೀಸನ್ ಏನು ಅಂತ ಬಂದ್ಮೇಲೆ ಕೇಳಬೇಕು. ಇಲ್ಲಿನೂ ನಮ್ಮ ಅಕ್ಕ ಮಟನ್ ಹಾಕೋದಕ್ಕೆ ಫುಲ್ ಜೊನ್ನೆ ಎಲ್ಲ ತೊಳಿತಿದ್ದಾರೆ. ಮುರ್ದೆ ಹಾಕ್ಬಿಟ್ರು ಗಾಯ್ಸ್. ನೀಟಾಗಿ ತೊಳಿಯಕ. ಏನು ಹೇಳಕ್ ಇಷ್ಟಪಡ್ತೀಯ?
ಏನು ಹೇಳೋದಿಲ್ಲ, ಖುಷಿ ಆಯ್ತೈತೆ ಅಂತ ಹೇಳಿ.
ಖುಷಿ ಆಯ್ತಾಯ್ತಾ? ಯಾಕೆ ವಿಡಿಯೋ ಮಾಡ್ತಾ ಇರೋದಕ್ಕೂ ಫುಲ್ ಎಲ್ಲ ಸೇರಿರೋದಕ್ಕೆ
ಎಲ್ಲ ಸೇರಿದೀವಿ ಅಂತ, ಫ್ಯಾಮಿಲಿ ಫುಲ್ ಎಲ್ಲ ಒಟ್ಟಿಗೆ ಸೇರಿದೀವಿ ಎಷ್ಟೋ ದಿನ ಆದ್ಮೇಲೆ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ ಕೇಳಿಸಲ್ಲ.
ಬಟ್ಟೆ ಹೊಡಿ ಗ್ರಿಪ್ಪಲ್ಲಿ ಇಡ್ಕೋತೀನಿ ಸರಿ.
ಅಂಬಳಿ
ಕೆಳಗಡೆ ಐತೆ, ತೆಗೋಬೇಕು ನೀವು.
ಕೆಳಗಡೆ ಅದೇ ಕೆಳಗಡೆ ಕರೆ ಮಣಗದೆ ಎಲ್ಲ ಒಂದು ಸದ.
ಒಂದ್ ಸ್ವಲ್ಪ ಇದ್ ಮಾಡ್ಬಿಡ್ಲಿ ರೀ.
ಗಿಡ ಆಗಲ್ಲ ಎಲ್ಲ.
ಎಲ್ಲ
ಎಲ್ಲ ತಿರ್ತೀವಿ.
ನಮ್ಮಂತ
ನಮ್ನೆಲ್ಲ ಹೈಡ್ ಮಾಡಿರ್ಬೇಕು ನೀನ್ ವಿಡಿಯೋನ ನೋಡ್ತೀನಿ ಆಮೇಲೆ.
ನೋಡಿ,
ಮೋಯ್ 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 ಕಾಣಿಸ್ತಿರ.
ಹಾಯ್ ಮಾಡು.
ನೀನ್ ಯಾಕೆ ಬೈತಿ? ನಾನ್ ತಿರ್ಬಲ್ ನಾನ್
ಹಿಡ್ಕೊಂಡಿನೆಲ್ಲ ಇದ್ ಮಾಡಿ.
ಹಿತಾಶ್ರೀ ಏನ್ ಮಾಡ್ತಾಯಿದಿ? ಏನ್ ತಿಂತದಿ?
ಊಟ ಮಾಡ್ತಾ ಇದ್ದೀನಿ.
ಏನ್ ಊಟ ತಿಂತದಿ? ಏನ್ ಊಟ ತಿಂತ ಏನ್ ಊಟ ತಿಂತದಿ?
ಚಿಕನ್ ಸಾಂಬಾರ್.
ಯಾರ್ ಮಾಡಿದ್ದು?
ವಸಂತಡವ ಮಾಡಿದ್ದೀನಿ ನಾನು.
ಹಾಯ್ ಮಾಡು.
ಹಾಯ್.
ಒಳ್ಳೆಣ್ಣೆ ಪ್ಯಾಕ್ ಪ್ಯಾಕ್ ತೋರ್ಸದ
ತಟ್ಟೆ ಎಲ್ಲ ದೊಡ್ಡ ತಟ್ಟೆ.
ಮುದ್ದೆಗೆ ಎಣ್ಣೆ ಹಾಕ್ತಾರೆ ಎಲ್ಲರಿಗೂ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಮುದ್ದೆ ಹೇಗ್ ಮಾಡ್ತಾ ಇದ್ದಾರೆ ಅಂತ.
ಹಾಕವೈಕೆ ಗೋರಿ ಇಟ್ಟದ್ದು ಇಷ್ಟ ತಗೊಂಟಿ ಒಂದು ಒಂದು
ಗೋ ಕೆಲವೊಬ್ರು ತುಪ್ಪನೇ ಹಾಕ್ತಾರೆ ಎಣ್ಣೆಗಿಂತ.
ಕುಡ್ದೀಗ ಸ್ವಲ್ಪ ಹಾಕೊಂಡು ನೋಡು.
ಹಾಕ್ರೆ
ಹ್ಮ್
ಎಣ್ಣೆ ತಗೊಂಡು ಎಲ್ಲ ಇನ್ನೊಂದು ಬೋಸಿ ಬೋಸಿನೇನು ತಗೊಬ ಬರೇ ಸ್ಫೂರ್ತಿ ಕೈ ತೊಳ್ಕೊಂಡು.
ಏ, ಇನ್ನೊಂದ್ ಸ್ವಲ್ಪ.
ಏನಾರು ಒಂದು ಕತೆ ಮಾಡ್ತಾಳೆ ಇವಳು ಕಣೋ ಸ್ವಾತಿ ಅಲ್ಲ ಇವಳು ನಮಗೆಲ್ಲ.
ಇಲ್ಲಿ ಇಲ್ಲಿ
ಅಷ್ಟಪ್ಪ.
ಹ್ಮ್ ಇಷ್ಟು ಬೇಡವಾ?
ಹ್ಮ್ ಹ್ಮ್
ಸುಡ್ತದೆ.
ನನ್ನ ಕೈಲಿ ದಪ್ಪ ಬಂದು ಎಲ್ಲರೂ ಹೊಸಿ ಬೈಯಲ್ಲ.
ಹಿಟ್ನಾರ ಕೊಡಿ ಪಿಳೇಟ್ ಕೊಳ್ಳಾರ ತಗನಿ ಕೊಡೋಳ್ಗೆ ತೆಗಿನಿ.
ನೀನ್ ಅಷ್ಟ್ ಜೋರಾಗಿ ಮಾತಾಡಿದ್ರೆ ಅದೇ ಬರ್ತದ ಆಂಟಿ.
ಇವ ಅಮ್ಮ ಬಾಯಿ ಜೋರು ಬಾಯಿ ಇಷ್ಟಪ್ಪನು.
ಇವ್ರೇ ಗೈಸ್ ಇಷ್ಟು ಜೋರಾಗಿ ಮಾತಾಡ್ತಾ ಇರೋದು ನೋಡ್ಕೊಳ್ಳಿ.
ಇವಳ ಇವಳು ಇವಳ ಹೊಡಿತಿರೋದು ನಿಂಗೆ
ಬರುತ್ತೆ ಪಾಪು, ಪಪ್ಪ ಬರುತ್ತೆ.
ನೈಸ್ ಮಾಡಿ ಇಟ್ಟ
ಹೊಡಿತಿರೋದು.
ಆ
ಕೆಳಗ್ಲು ಮುದ್ದೆ ಹೆಂಗ್ ಮಾಡ್ತಾ ಇದೆಯಲ್ಲ.
ಏನ ಸ್ಫೂರ್ತಿ ಸಣ್ಣ ತೋಡು.
ಆಂಟಿ ಆಂಟಿ ಊಟ ಮಾಡೋರು ತಿಂತಾರೆ.
ಅಷ್ಟು ಅಪ್ಪ ಯಾರು ಊಟ ಮಾಡ್ತಾರೆ?
ಒಂದ್ ಸಣ್ಣ ಒಂದ್ ದಪ್ಪ ಆಯ್ತಾವ್ ಕಣ್ರವ.
ಗಂಡಸ್ರು ಹಾಕತ್ತಾರೆ ತಾಳಿ.
ಏನದು ಎಲ್ಲ ಒಂದೇ ಸಮಯಕ್ಕೆ
ಆ ನೀ ಎಷ್ಟು ದಪ್ಪ ಇದೆಯಾ ಅಷ್ಟೇ ದಪ್ಪ ಕಟ್ತಿದೀಯ.
ತೆಗೀರ.
ಅಕ್ಕ ಆಂಟಿ
ಕೈ ನೀರು ಎಣ್ಣೆ ಸ್ವಲ್ಪ
ಇಟ್ಟಾಕಿ ಇಟ್ಟ.
ಸ್ವಲ್ಪ ನೀರ
ತಕೋ ತಕೋ ಅಲ್ಲ ಹಂಗೆ ಕೊಡು ಕೊಡು ಇದು ನನ್ ತೆಗಿಬೇಡ ಕಣೆ.
ಇಲ್ಲ ಕಣ ಸುಮ್ಮನಿರು, ಎಡಿಟ್ ಮಾಡ್ತೀನಿ ನೀನು.
ಮುದ್ದೆ ತೆಗಿತಾ ಇದೆಯೋ? ನಾನೇ ತೆಗಿ.
ಏನ್ ಆಂಟಿ ಕ್ವಾಟ್ಲೆ ನಿಂದು? ಸುಮ್ಮನಿದ್ದಳನ್ನ ವಿಡಿಯೋ ಮಾಡು ಅಂದಿದ್ದು, ಸ್ಟಾರ್ಟ್ ಮಾಡಂದಿದ್ದು ಅವರೆಯ. ಇವರು ನಮ್ಮ ಶಿವಮ್ಮ ಆಂಟಿ ಅಂತ ಎಷ್ಟು ಚೆನ್ನಾಗಿ ಮುದ್ದೆ ತೆಗಿತಾವ್ರೆ ನೋಡಿ ಗೈಸ್.
ಜಾಗನೇ ಇಲ್ಲ ಕಣಪ್ಪ.
ನೋಡಿಗ
ಕುಡಿ ಸಣ್ಣ ಅದು.
ಅಕ್ಕ ಉಣ್ಣೋರು ಒಂದೇ ದಪ್ಪ ಉಣ್ಣಿಲ್ಲ, ಇಷ್ಟು ದಪ್ಪ ಇಕ್ಕಿಸ್ಕೊಂಡಿದ್ದಾಳೆ ನಾವಾರುವೆ.
ಒಂದೇ ದಪ್ಪ ಅಪ್ಪ ಮಾಡಿ ಬಾಯ್ಲಿ.
ಏನ್ ಕೊಟ್ಬಿಟ್ಟು
ನಾನ್ ಮಾಡ್ದೇವೆ ಫ್ರೆಂಡ್ಸ್.
ಟಚ್ ಅಪ್ ಲಾಸ್ಟಲ್ಲಿ ಟಚ್ ಅಪ್ ಕೊಟ್ಬಿಟ್ಟು ನಾನು ಮಾಡಿದ್ದು ಅಂತ ಹೇಳಕ್ಕೆ.
ಅಕ್ಕ ತಿಂಡಿ ಇಲ್ಲಿ ನೋಡಿ ಇಟ್ಟ
ಅನ್ನು ಕೊಟ್ಬಿಡವ ತಿರಿಕ್ ಮಟ್ಟಿ ಒಂದು
ಏನೇ ಆ ಮಗ್ಗಿ ಮಾಡು, ಅಳ ಮಗ್ಗಿನ.
ಒಂದಿಸ್ತೆಲ್ಲ ಸರಿಯಾಗಿ ತಕೊಳ್ಳಿ.
ಅಳ್ಬೇಡ, ಹಾಯ್ ಮಾಡು.
ಹಸಿಟ್ಟೇನೆ ಒಳಗೆಲ್ಲ.
ಪ್ಲೇಟ್
ಬಾಳ್ ಕೇಳ್ತಾ ಇದೆ ಫ್ರೆಂಡ್ಸ್ ಹುಡುಗ.
ಇವನೇ ಇವನೇ ತಿರಿಕ
ಆಗ್ತಾನೆ ಎಲ್ಲರಿಗೂ ಕಾಣಿಸಕ ಆಮೇಲೆ ಅಶ್ವಿನಿ.
ಅವ್ವ ಹಾಕ್ಬೇಡ ಅಂತ ಹೊಡಿತೀನಿ.
ಹಾಕ್ತೀನಿ.
ಹಾಕು ಹಾಕು ಈಗ.
ಇವಾಗ ಹೇಳಂಟಿ, ಅವಾಗ ಹೇಳ್ದಲ್ಲ, ಇವಾಗ ಹೇಳಂಟಿ. ನೋಡಿ ಗೈಸ್, ಇವ್ರು ನನ್ನನ್ನು ಎಷ್ಟು ಆಡ್ಕತಾ ಇದ್ದಾರೆ ಅಂತ.
ಮಾಡ್ತೇನಕತ್ತ ಗೆಂಟಿ.
ಇವಾಗ ಹೇಳಂಟಿ.
ಅಲ್ಲಿಗ ಅಶ್ವಿನಿ ಅವರೇ ಬರ್ಲು ಬರ್ಲಿ ನಾನು ಹೇಳ್
ಹಾಕವ ತಗ್ದಿ.
ಆಫ್ ಮಾಡಿವ್ನಿ, ಇವಾಗ ಹೇಳು. ಆಫ್ ಮಾಡ್ದಾಗ ಹೇಳ್ತೀಯ, ಆನ್ ಮಾಡ್ದಾಗ ಏನು ಹೇಳಿಕೆ ಇಲ್ಲ.
ನನ್ನ ತೋರಿಸ್ಬೇಡ, ನನ್ನ ನೋಡ್ಬಿಟ್ಟು ಎಲ್ಲ ಫೋನ್ ಮಾಡೋರೆ ನಂಗೆ.
ಇಲ್ಲ. ಏನಂತ
ಓ ಒಂದು ಹುಡುಗಿ ಬೇಕು ಫ್ರೆಂಡ್ಸ್ ಮದುವೆ ಮಾಡ್ಕೊಟ್ಟಾರ ಅಂತ.
ವಿಚಿತ್ರವಾಗಿದೆಯಾ?
ನೆನ್ನೆ ಯಾವ ವಿಡಿಯೋದಲ್ಲಿ ಹಾಕಿವ್ನಿ ನಿನ್ನ?
ಹೌದಾ?
ಹ್ಞೂ
ದೀಪಾವಳಿ ಹಬ್ಬದು.
ಅವ್ವೋ ಈ ಹುಡುಗಿ ಚೆನ್ನಾಗದೆ ಮದುವೆ ಮಾಡ್ಕೊಟ್ಟಿರ ಅಂತ ಕೇಳಿರೋದು
ಪಟಾಕಿ ಹೊಡಿಯೋದ್ ನಾವೇ.
ಇಲ್ಲ.
ನೋಡವ್ವ.
ಮದುವೆ ಆಗದೇನ ಕಂಡಿಲ್ಲ ಹೆಣ್ಣು.
ಏ ತಾಲಿ ಮುಂದೆ ಇವತ್ತು
ಅದಕ್ಕೆ
ಅವ್ವ ಹಿಟ್ಟು ಚೆನ್ನಾಗಿ ಮಾಡ್ತಿದ್ದಿ ಹುಡುಗಿಗೆ ಎಲ್ಲರೂ ಹಿಟ್ಟು ಕಾಂಟ್ರಾಕ್ಟ್ ಇದ್ರೆ ಹೇಳಿ ಮಾಡ್ಕೊ.
ಅಭಿಯಣ್ಣ ಬರ್ತಾರೆ ಅಲ್ಲಿಂದನೇ.
ಕೇಟ್ರಿಂಗ್ ಹಾಕ್ಬಿಡು.
ನೀರ್ ಮಾಡ್ಕೊಂಡು
ಈ ಪಾರಿ ತೆಗಿಯಕ್ ಹೋಳೆ.
ಇಲ್ಲ ನಿಂತ್ಕೊಂಬತ್ತೀನಿ.
ಅನ್ನ ಅವಳೆ ಬರ್ಬೇಕಲ್ಲ. ಒಂಚೂರು ಬಿಸಿನೀರು ಕೊಡಂಟಿ ಸಿಟ್ಟು.
ಅಶ್ವಿನಿಕಾ, ಅಲ್ಲಿ ಬಿಸಿನೀರು ತಗೊಬನ್ನಿ ಅಲ್ಲಿ.
ಹಾಂ ಅಕ್ಕ ಬಿಸಿನೀರು ಅಂತ ಕುಡಿಲ್ಲ.
ಬ್ಯಾಡವೇನೋ ಬಿಸಿಲಾಯ್ತದೇನೋ
ಒಂಚೂರು ಹಾಕಂಟಿ.
ಏನು ಹಾಕಿಲ್ಲ, ಬಿಸಿನೀರಾಕಿ ಕಾಯಿಸ್ಬಿಟ್ಟು.
ಫುಲ್ಲು ಇಟ್ಟಂಗೆ ಆಯ್ತದೆ ಕೆಳಗಡೆಗೆ ಒಂದ್ ಸ್ವಲ್ಪ ಅಷ್ಟೇ.
ಆಂಟಿ ಆಂಟಿ ಹಾಕ್ಬಿಡೋಣ ಇಷ್ಟು.
ಮಾಡು ಒಂದ್ ಸ್ವಲ್ಪ.
ಇನ್ಯಾಕೆ ಬೇಡವಷ್ಟು.
ತಣ್ಣೀರ್ ಹಾಕಿದ್ರೆ ಬಿಸಿಲು ಆಯ್ತದೆ.
ಒಂದು ಫುಲ್ ಮರಿ ಮಟನು ಗಾಯ್ಸ್ ಇದು, ತಲೆಕಾಲು ಒಂದಿಲ್ಲ. ಸೊ ಒಂದು ಹದಿನೈದು ಹದಿನೆಂಟು ಕೆ ಜಿ ಏನೋ ಬರುತ್ತೆ. ಅಂದರೆ ಫ್ಯಾಮಿಲಿ ಎಲ್ಲ ಸೇರಿ ಈ ರೀತಿ ಹಬ್ಬ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅಂದರೆ ಅಪರೂಪಕ್ಕೆ ಸೇರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಕಾಟ್ಲೆಲ್ಲ ಇರುತ್ತೆ. ನಮ್ಮ ಆಂಟಿ ಮನೆ ಯಾವಾಗಲೂ ಇದೇ ರೀತಿ ಮಾಡೋದು, ವರ್ಷಕ್ಕೊಂದ್ಸಲ ದೀಪಾವಳಿ ಹಬ್ಬ. ನಾವೆಲ್ಲ ವರ್ಷಕ್ಕೊಂದೇ ಸಲ ಅಲ್ವಾ ಸೇರೋದು. ಸೊ ನಾವು ಹೆಂಗಿರ್ತೀವಿ ಅಂತ ಅಂದರೆ ಒಂದು ವರ್ಷದ ಮಾತೆಲ್ಲ ಒಂದೇ ಸಲ ಮಾತಾಡ್ಕೊಬಿಡ್ತೀವಿ. ಏನಕ್ಕೆ ಅಂದರೆ ಇನ್ನು ನೆಕ್ಸ್ಟ್ ದೀಪಾವಳಿಗೆ ನಾವೆಲ್ಲ ಒಟ್ಟಿಗೆ ಈ ರೀತಿ ಸೇರೋದು. ಯಪ್ಪ, ನಮ್ಮ ಆಂಟಿ ನನಗೆ ಎಷ್ಟು ಕಿಂಡಲ್ ಮಾಡ್ತವ್ರೆ ನೋಡಿ ಗಾಯ್ಸ್.
ಸಪ್ರೇಟ್ ನಂಜು ಇವಳ ಸ್ಫೂರ್ತಿ ನೋಡ್ಕೊಂತ.
ರವಿಗೆ ಎಲ್ಲ ಪಾರ್ಟಿ ಕೇಳ್ತವ್ರೆ ಅಂತ.
ಬ್ಯಾಡವ ತೆಗ್ದರು.
ಅಯ್ಯೋ, ಲಾಸ್ಟ್ ಮಿಕ್ಕತ್ತು ಅಂತ ಎಲ್ಲ ಏನು.
ಬರ್ಡೇ ಪಾರ್ಟಿ ಬೇಕಂತೆ.
ಅಕ್ಕ
ತಗೊಬಂದಿದ್ಯಲ್ವಾ, ಇವಾಗ ತಾನೇ ತಂದಿರೋದ.
ಅದೆಲ್ಲ ಬೇಡ ಅಂತ ಇದಿಲ್ಲ ನಮಗೆ, ಅದೆಲ್ಲ ಬೇಡ. ಬೇರೆ ಬೇರೆ ಕೆ ಎಫ್ ಸಿ ಈ ಥರ
ಇನ್ನೇನ್ ಬೇಕು?
ಅಶ್ವಿನಿಗೆ ಬೂಸ್ಟ್ ಅಂತ ಸೇರ್ಸ್ಬಿಟ್ಟು
ಏನಾದರೂ.
ಓ
ರೀಲ್ಸ್ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ ಫ್ರೆಂಡ್ಸ್ ಹಿಂಗೆ ಇಟ್ಕೊಂಡು ಅಂಕಲ್ ಅಂಜೊಂದು ವೆಡ್ಡಿಂಗ್ ಆನಿವರ್ಸರಿ ಯಾವಾಗ?
ಲೇ, ಅವಳ್ದು ಇವತ್ತು ಬರ್ಡೇ ವಿಶ್ ಮಾಡ್ದೆ,
ಗೊತ್ತಿಲ್ಲ ಕಣೆ, ಈಗ ನೀನು Wish you happy birthday.
ಈಗ ವಿಶ್ ಮಾಡು. Happy birthday Anju. ಎಡ್ದ ಕೈಲಿ
thank you.
Hit ಮಾಡ್ಬಿಟ್ಟು ಇಟ್ಟ ತಟ್ಬಿಟ್ಟು ಚಾ ಕೊಟ್ಟುಡು.
ಹೊಲ್ದ ಕೈಲಿ ಮಾಡಿ ಮಾಡಿ ಇಷ್ಟ. ಚಾಕ್ಲೇಟ್ ತಗೊಂಡ್ ಕಣೆ.
ಎಳೆ ಮಕ್ಳು, ನೀವು ಚಾಕ್ಲೇಟ್ ತಗೋಬರಕ್ಕೆ.
ಎಳೆ ಮಕ್ಳು ಮಾತ್ರ ತಿನ್ಬೇಕಾ ಚಾಕ್ಲೇಟು?
ಎಳೆ ಮಕ್ಳಾದ್ರೆ ಮಾತ್ರ ತಿಂತಾರ?
ಇಟ್ಕೆ ತಟ್ಬಿಡು, ಇಟ್ಟ ಒಂದ ಚಾ ಕೊಟ್ಟುಡು, ಕುಯ್ಸು, ಕುಯ್ಸ್ಬಿಟ್ಟು ಹ್ಯಾಪಿ ಬರ್ಡೇ ಮಾಡು.
ಹ್ಮ್ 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 ಹಂಗಂದಂಗೆ ತಟ್ಬಿಡು ಅಂಜು, ಚಾಕ್ ತಗೋಬತ್ತೀನಿ.
ಅದ್ರ ವ್ಯಾಪಾಸಿ ಮಟನ್.
ಕೇಕಿನ್ ಮಾಡಿದ್ದ ಏನಪ್ಪ, ರಾಗಿ ಮುದ್ದೆ ಏನ್ ಮಾಡಿರೋ ಕೇಕ್ ಅಂತ.
ನಮ್ಮ ಅನು.
ಹ್ಞೂ ತಟ್ಬಿಡು ಅಕ್ಕ, ತಟ್ಬಿಡಕ್ಕ, ಚಾಕ್ ತತ್ತೀನಿ, ಕುಯ್ಸ್ಬಿಡೋದ ಅತ್ತಿಗೆ ಒಂದ್ ಚಿಕ್ಕ ಹ್ಯಾಂಡ್ಲ ತಟ್ಟುಟ್ಟು.
ಬೇರೆ ಪ್ಲೇಟ್ ತಗೋ. ಮತ್ತೆ ಖಾಲಿ ಆಯ್ತು.
ಖಾಲಿ ಆಯ್ತಾ? ಎಲ್ರಿಗೂ ಫೋನ್ ಮಾಡ್ದವ್ರಿಗೆಲ್ಲ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳಿದ್ರಲ್ಲ, ಮಾಡೋರು ಯಾರು ಇಲ್ಲ ಅಂತ ಲೇಟಾಗಿ ಬರ್ತಾರೆ, ಸುಮ್ಮನೆ ರೀ.
ಅಂತ ಅಶ್ವಿನಿ ಲೈವ್ ಹೋಗೋಳಲ್ಲ, ಅಶ್ವಿನಿ ಲೈವ್ ಹೋಗೋಳಲ್ಲ, ಗೊತ್ತಾಗದೆ ಇನ್ನೂ ಅಡ್ಗೆ ಆಗಿಲ್ಲ ಇಲ್ಲಿ ಅಂತ.
ಹಂಗಂದಂಗೆ ಲೈವ್ಗೆ ಹೋಗಿದ್ರು ಗೊತ್ತಾಗತ್ತೇನೋ, ಅಡುಗೆ ಆಗತ್ತೆ ಬನ್ನಿ ಅಂತ ಕರ್ದಿದ್ರೆ ಎಲ್ಲ ಬರೋರು.
ನೀವು
ಅಡುಗೆ ಆಗೈತೆ ಎಲ್ಲ ಬನ್ನಿ ಅಂತ ಲೈವ್ಗೆ ಹೋಗ್ಬಿಟ್ಟು ಕರಿತೀನಿ.
ಅಲ್ಲ, ಈಗ ರೆಡಿ ಆಗಿರೋ ಅಡ್ಗೆ ಎಲ್ಲ ಹೋಗ್ಬಿಟ್ಟು ಬನ್ನಿ ಫ್ರೆಂಡ್ಸ್, ಎಲ್ಲ ರೆಡಿ ಆಗಿದೆ, ಕೆಂಪಮ್ಮ ಅವ್ರ ಮನೆ ಯಾರ್ಯಾರು ರಿಲೇಟಿವ್ಸ್ ಇದ್ದೀರಾ ಎಲ್ಲ ಬನ್ನಿ ಅಂತ ಹಾಕ್ಬಿಡು.
ಹಾ, ಸಾಂಬಾರಾಗಿದೆ, ಮುದ್ದೆ ಕೂಡ ರೆಡಿ ಆಗಿದೆ, ಬನ್ನಿ.
ಪಾರು ಸಾತಿ ಅನ್ಕೊಂಡೆ ಎಲ್ಲ ರೆಡಿ ಆಗಿದೆ ಬನ್ನಿ ಅಂತ.
ಅಲ್ಲ, ಸ್ವಾತಿಗೆ ಹುಷಾರಿಲ್ಲ ಫ್ರೆಂಡ್ಸ್ ಅಂತ.
ಮೈಕ್ ಇಟ್ಕೊಂಡು ಅನೌನ್ಸ್ ಮಾಡ್ಬಿಡಿ, ಹುಷಾರಿಲ್ಲ ಅಂದ್ಬಿಟ್ಟು ಬಂದು ಚಿಕನ್ ತಿನ್ಲು ಅಂತ. ಅಲ್ಲ ಕನಕ, ಗ್ಲುಕೋಸ್ ಹಾಕಿಸ್ಕೊ ಬಂದ್ಬಿಟ್ಟು ಚಿಕನ್ ತಿಂತಾವಳೆ ಅಂದ್ರೆ ಎಂತ ನರ್ಸ್ ಇರ್ಬೇಕು ಅವಳು.
ಆ ಪ್ಲೇಟ್ ಇಟ್ಕೆ
ಇನ್ನೇನು ಇಲ್ಲ, ನಾನೇ ಹಾಕೊಟ್ಟಿದ್ದು.
ಅಕ್ಕ ಏನು ಇಲ್ಲ ಅಂದ್ರೆ ಚಿಕನ್ ತಿಂತಾರಕ್ಕ, ಜ್ವರ ಜಾಸ್ತಿ ಐತವೆ.
ಇದು ಪ್ಲೇಟ್ ತೊಳ್ಕೊಂಡು ಆ ಪ್ಲೇಟ್ ತೊಳೆದು ಇವು ತುಂಬಿಡ್ ಬರ್ತೀನಿ, ಹಾಕೋವಲ್ಲ.
ಕೈ ನೋಡಿ, ಕೈ ತಗೋತಾವಳೆ ಈಗ.
ಮುದ್ದೆ ತೆಗ್ದಿದ್ಕೆ ಎಷ್ಟು ಕೆಂಪಾಯ್ತು ನನ್ನ ಕೈ.
ನೋಡಿ ಫ್ರೆಂಡ್ಸ್,
ಅಯ್ಯಪ್ಪ, ಬರೀ ಸುಳ್ಳು.
ಮೂರ್ ತೆಗ್ದೆ, ಮೂರ್ ಮುದ್ದೆ ತೆಗ್ದೆ.
ಪಾಪ ಕಷ್ಟಪಟ್ಟು ತೆಗಿತಾರಂತೆ ಯಾರು.
ಓ, ಎಷ್ಟು ಜನ ಕಮೆಂಟ್ಸ್ ಮಾಡ್ತಾರೆ ಅವ್ರ ಅಮ್ಮನ ಬಗ್ಗೆ ಹೇಳ್ತಾನೆ ಇಲ್ಲ ಅವಳು.
ಹ್ಮ್, ಏನಕ್ಕೆ?
ಅಕ್ಕ ಅವ್ರು ಏನ್ ಗೊತ್ತಾ ಮೇನು ಆ? ಏ ಮಾಮೂಲಿ ಮದ್ವೆ ಟೈಮಲ್ಲಿ.
ಮದ್ವೆಲಿ ಧಾರೆ ಟೈಮಲ್ಲಿ ಹೆಂಗ್ ಆಡ್ತಿರ್ತಾಳೆ ಅಂತವ್ರಮ್ಮ, ಏನಕ್ಕೆ ಅಂತಾನೆ ಗೊತ್ತಿಲ್ಲ.
ಅಕ್ಕ ಏನ್ ಗೊತ್ತಾ, ಅವರು ಮೇನಾಗಿ ಏನ್ ಕಮೆಂಟ್ಸ್ ಚೆನ್ನಾಗಿರ್ತಾವ ಅದಕ್ಕೆ ಮಾತ್ರ ರಿಪ್ಲೈ ಮಾಡ್ತಾರೆ, ಇದಕ್ಕೆಲ್ಲ ರಿಪ್ಲೈ ಮಾಡೋದೇ ಇಲ್ಲ. ಬೇಕ್ ಬೇಕಾಗಿದ್ದು.
ಏ ಇಲ್ಲ, ರಮ್ಮಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಅವ್ರು ಜಾಸ್ತಿ ಇದ್ ಮಾಡ್ತಾ ಇದ್ರು, ಅದಕ್ಕೇನೆ ಹಾಕಿರೋದು ಗದ್ದೆ ಒಳಗೆಲ್ಲ.
ನಮ್ಮ ಆಂಟಿ ನೋಡಿ ವಿಡಿಯೋದಲ್ಲಿ ಬರ್ತೀನಿ ಅಂತ ಆಲ್ರೆಡಿ ನೈಟಿನ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಗಾಯ್ಸ್. ನನ್ನ ತಂಗಿ ಅಂತೂ ನೆನ್ನೆಂದು ಹುಷಾರಿಲ್ಲ ಅಂತ ಮಲ್ಗಿದ್ಲು. ಈ ಚಿಕನ್ ಮಟನ್ ಗಮನಕ್ಕೆ ಎದ್ದೇ ಬಿಟ್ಲು ಗಾಯ್ಸ್.
ಸೊ ಎಲ್ಲ ಜೊತೆಗೆ ಕೂತ್ಕೊಂಡು ಊಟ ಎಲ್ಲ ಮಾಡ್ದೋ. ಊಟ ಎಲ್ಲ ಮಾಡಿದ್ಮೇಲೆ ಒಂದು ಜ್ಯೂಸ್ ಪೂರ್ತಿ ಅವರೆಲ್ಲ ಊರಿಗೆ ಹೋದರು. ಇನ್ನು ನಾವು ನಾಳೆ ಹೋಗೋಣ ಅಂತೇಳಿ ಎಲ್ಲ ಇಲ್ಲೇ ಉಳ್ಕೊಂಡು, ಏನಕ್ಕಂದರೆ ಬೆಳಗ್ಗೆ ಮಾರ್ನಿಂಗೇ ಎದ್ದು ಹೋಗ್ಬೋದು ಅಂತ. ಇನ್ನು ಮತ್ತೆ ನಾವು ಸಿಗೋದೆ ನೆಕ್ಸ್ಟ್ ದೀಪಾವಳಿ ಹಬ್ಬಕ್ಕೆ, ಇನ್ನು ಅಲ್ಲಿ ತನಕ ಸಿಗಲ್ಲ ಅಂತ ಇಲ್ಲೇ ಉಳ್ಕೊಂಡು. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಹೊಸಬ್ರನ್ನ ಬೆಳೆಸಿ, ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಇದ್ದೀನಿ. So thank you.
ಸುಮ್ನೆ ಬಾಯ್ ಮಾಡ್ತಿದ್ದಿ ಅನ್ಕೊಂಡೆ.
ಏನ
ಸುಮ್ನೆ ಬಾಯ್ ಮಾಡೋನೆ.
ಎಂತ ಅವನು
ಇಲ್ಲ, ಇನ್ನೊಂದ್ಸಲ ಬರ್ತೀನಿ.
ಬೆಳಿಗ್ಗೆ ಹೋಗಿ ನಾನು ಸುಮ್ಮನೆ ಬಾಯ್ ಮಾಡ್ತಿದ್ದೆ ಅನ್ಕೊಂಡೆ, ಹೊರಗಡೆಯಿಂದ ಬರ್ತೀನಲ್ಲ ಅದಕ್ಕೆ.
ಇದೇನ್ ಕಲರ್ ಚೇಂಜ್ ಆಗ್ಬಿಟ್ಟೈತಿ ಗಾಡಿ.
ಬೆಳಿಗ್ಗೆ ಹೋಗಿ ಸುಮ್ಮನೆ.
ಬೇರೆಯವ್ರದ್ದು ಪುನಿ ಅಣ್ಣಂದು ಅದು.
ಚಿನ್ನೋಣಂದು.
ಓ ಟ್ಯಾಂಕಪ್ಲ ನಿಲ್ಸಿಟ್ಟು ಬಂದಿರ್ಬೇಕು ಮೋಸ್ಟ್ಲಿ.
ಬರ್ತೀವಿ ಅಮ್ಮ, ಬಾಯ್ ಬಾಯ್.
ಹಾ ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಅಲ್ಲೇನ್ ಕೆಲಸ ಮನೇಲಿ?
ಇಲ್ಲ, ಇದು.
ಏ ಬೆಳಗ್ಗೆ ಕಳಿಸ್ತೀನಿ ಸುಮ್ನಿರು.
ಇಲ್ವಾ ಕಣ್ಣಲ್ಲಿ?
ಕೊಟ್ಟೆ ಕೊಟ್ಟೆ, ಒಂದೇ ನಿಮಿಷ.
ಬರ್ತೀವಿ.
ಬಾಯ್ ಬಾಯ್ ಮಾಡ್ತೇನೆ.
ಅಜ್ಜಿ ಬರ್ತೀನಿ.
ಬಾಯ್ ಬಾಯ್.
Bye aunty.
ಬಾಯ್ ಪಾಪ, ಬಾಯ್ ಬಾಯ್.
ಇನ್ನೊಬ್ಬ ಅಜ್ಜಿಗೆ ಹೇಳ್ಬಿಡಿ ಅಮ್ಮಿ, ಅಜ್ಜಿ ಹೇಳ್ಬಿಟ್ಟಾಗಿಲ್ಲ.
ಏ ನಮ್ಮ ಪಾಪನೇ ಎಲ್ಲ ಹೆಂಗ್ ಹೊಗಳ್ತಾರೆ ಗೊತ್ತಾ, ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗ ಇಂಥದ್ದು ಉಡ್ಬೇಕು ಅಂತ ನೆನ್ನೆ.
ಇನ್ಯಾರು ಬಾಯ್ ಬಡ್ಕೊ ಹೇಳಾರು ಬಾ ಮನೆ ಅಲ್ಲಿ ಮಾವ
ಪಾಪ ಬಾಯ್ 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 ಹೇಳ್ಬಿಡು ಫ್ರೆಂಡ್ಸ್ಗೆ.
ಬಾಯ್ ಆಂಟಿ. ಏ ಇಲ್ಲ.
ಮನೆ
ಬಾಯ್ ಬಾಯ್. ಯೂಟ್ಯೂಬಲ್ಲಿ ಬರ್ತೀರಿ ಇಬ್ರು ನೋಡ್ಕೊಬಿಡಿ. ಬಾಯ್ ಪಾಪ, ಬಾಯ್. ಹಾ ಇಲ್ಲ, ಚೆನ್ನಾಗಿ ಎಡಿಟ್ ಮಾಡ್ತೀನಿ. ಬಾಯ್ ಬಾಯ್. ಇವರೇ ನಮ್ಮ ಆಂಟಿ ಚಿಕ್ಕಪ್ಪ. ಬಾಯ್ ಬಾಯ್. ಬಾಯ್ ಬಾಯ್ ಬಾಯ್.